ನಮಸ್ಕಾರ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ತುಂಬ ಇಂಟ್ರೆಸ್ಟಿಂಗ್ ಮತ್ತು ನಿಮ್ಮ ಜೀವನವನ್ನು ನಿಜವಾಗಿಯೂ ಬದಲಿಸಬಹುದಾದ ವಿಷಯದ ಬಗ್ಗೆ ಮಾತನಾಡುತ್ತೇವೆ. ಅಂದರೆ ನಾವು ಹೇಗೆ ಹಣದ ಬಗ್ಗೆ ಕೆಲವು ತಪ್ಪು ನಿರ್ಧಾರಗಳನ್ನು ಮಾಡುತ್ತೇವೆ, ಹೇಗೆ ಅವರು ಸಿಂಪಲ್ ಜಾಬ್ ಮಾಡಿಕೊಂಡು ಶ್ರೀಮಂತರಾಗುತ್ತಾರೆ ಮತ್ತು ಕೆಲವರು ಹೈ ಸ್ಯಾಲರಿ ಪಡೆದರೂ ಹಣ ಉಳಿಸಿಕೊಳ್ಳಲ್ಲ. ಈ ವಿಡಿಯೋ ನಿಮ್ಮ ಹಣಕಾಸು ಜೀವನಕ್ಕೆ ಕ್ಲಾರಿಟಿ ಮತ್ತು ಹೊಸ ಮೈಂಡ್ಸೆಟ್ ಕೊಡುತ್ತೆ. ಹಾಗಂದ್ರೆ ಶುರು ಮಾಡೋಣ. People think money is equal to intelligence, but no. Morgan Housel ಹೇಳ್ತಾರೆ, financial success is not a science, it's behaviour. ಅಂದರೆ ನೀವು ಎಷ್ಟು ಕ್ಲೇವರ್, ಎಷ್ಟು ಐಕ್ಯೂ ಇದೆ ಅನ್ನೋದು ಮ್ಯಾಟರ್ ಆಗುವುದಿಲ್ಲ. ನೀವು ಎಷ್ಟು ಹ್ಯಾಬಿಟ್, ಡಿಸಿಪ್ಲಿನ್ ಮತ್ತು ಬಿಹೇವಿಯರ್ ಮ್ಯಾಟರ್ ಆಗುತ್ತದೆ. Example, you may know stock market rules, but if you panic sell, you lose. You may know savings is important, but if you spend impulsively, you suffer. ಹಾಗಾಗಿ success is equal to behaviour, not knowledge. ಹಣ ಸಂಪಾದಿಸುವುದು ಸುಲಭ, ಉಳಿಸಿಕೊಳ್ಳುವುದು ಕಷ್ಟ. ಫ್ರೆಂಡ್ಸ್ ತಪ್ಪು ಮಾಡುವ ಜಾಗ: earning money, keep money. Salary ಹೆಚ್ಚಾದರೂ ಲೈಫ್ ಸ್ಟೈಲ್ ಹೆಚ್ಚಾದರೆ savings same. Many people became rich few but few stay rich. To stay rich, patience, long term thinking, self control ಇವೇ ಬೇಕು. ಪ್ರತಿ ವ್ಯಕ್ತಿಯ ಮನಿ ಮೈಂಡ್ಸೆಟ್ ಮನೆತನದಿಂದ ಬರುತ್ತದೆ. ಯಾರಾದರೂ ಚೈಲ್ಡ್ಹುಡ್ನಲ್ಲಿ ಸ್ಟ್ರಗಲ್ ಮಾಡಿದ್ದರೆ ಅವರ ಸೇವ್ ಮಾಡೋ ಟೆಂಡೆನ್ಸಿ ಜಾಸ್ತಿ. ರಿಚ್ ಬ್ಯಾಕ್ಗ್ರೌಂಡ್ನಲ್ಲಿ ಬಂದವರಿಗೆ ಸ್ಪೆಂಡಿಂಗ್ ಹೆಚ್ಚು. ಅದಕ್ಕಾಗಿ financial opinions vary, never judge others, never compare. ಹೂಡಿಕೆಯಲ್ಲಿ ದೊಡ್ಡ ಶಕ್ತಿ ಏನು ಗೊತ್ತಾ? ಕಂಪೌಂಡ್ ಇಂಟ್ರೆಸ್ಟ್. ಅಂದರೆ ನಿಮ್ಮ ಹಣ ಹಣ ಮಾಡುವುದು. But it works only when you think long term, ten, twenty, thirty years. Example, Warren Buffett to majority wealth came after age fifty. Why? Because he stayed in the game of long. So ಹೂಡಿಕೆ ಆರಂಭಿಸಿ, ದೀರ್ಘಾವಧಿಗೆ ಬಿಡಿ, ಎಮೋಷನಲ್ ಆಗಬೇಡಿ. Money gives freedom, not luxury. ಈ ಮಾತನ್ನು ಮಾರ್ಗನ್ ಹೇಳುತ್ತಾರೆ. The highest form of wealth is the ability to control your time. The luxury car, brand clothes ಇವು temporary happiness. But real happiness: work when you want, take holidays when you want, spend time with your family, live tension free. ಈ ಫ್ರೀಡಮ್ ಅನ್ನು ಹಣ ಕೊಡುತ್ತದೆ. ಮೋಸ್ಟ್ ಪೀಪಲ್ ಥಿಂಕ್ ಸ್ಯಾಲರಿ ಹೆಚ್ಚಾದ ಮೇಲೆ ಸೇವ್ ಮಾಡುತ್ತೇನೆ. But the truth, spending always grows as income grows. Correct method: income, save, save, invest, remaining spend. Even small savings make a big impact long term. Social ಮೀಡಿಯಾನಲ್ಲಿ flexing lifestyle ನೋಡುವುದರಿಂದ ಕಂಪ್ಯಾರಿಸನ್ ಮೈಂಡ್ಸೆಟ್ ಡೆವಲಪ್ ಆಗುತ್ತದೆ. ಲೋನ್ ತೆಗೆದು, ಇ ಎಂ ಐ ತೆಗೆದು, ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿ just to look rich. But remember, being rich is different from being rich. Your journey is unique. ಹಣದಲ್ಲಿ ಸ್ಕಿಲ್ ಮಾ ಲಕ್ ಕೂಡ ರೋಲ್ ಪ್ಲೇ ಮಾಡುತ್ತದೆ. Example, Bill Gates. His school had a world's first computer. That's luck, but same time risk ಕೂಡ ಇದೆ. ಸ್ಟಾಕ್ ಮಾರ್ಕೆಟ್, ಬಿಸ್ನೆಸ್, ಕ್ರಿಪ್ಟೋ ಎಲ್ಲದರಲ್ಲೂ ರಿಸ್ಕ್. ಸೊ ಯಾವುದನ್ನು ಎಕ್ಸ್ಟ್ರೀಮ್ ಆಗಿ ನಂಬಬೇಡಿ. ಬ್ಯಾಲೆನ್ಸ್ ಮೈಂಡ್ಸೆಟ್ ಇಡಿ. ಹೆಚ್ಚು ಹಣ is equal to ಹೆಚ್ಚು ಸಂತೋಷ, ಇದು ತಪ್ಪು ಕಲ್ಪನೆ. More wants, more stress. Live simple, spend on needs, reduce unnecessary wants, invest more, save more. Less wants is equal to more peace.
ಸೋಷಿಯಲ್ ಮೀಡಿಯಾನಲ್ಲಿ ಫ್ಲಾಶಿ ಲೈಫ್ ಸ್ಟೈಲ್ ನೋಡುತ್ತೇವೆ, but that's not wealth. Luxury car expenses, branded items expenses, party lifestyle expenses. Real wealth: savings, investment, assets, emergency fund, your freedom. Wealth is what you don't show, not what you show up. So friends, ಇವತ್ತಿನ ವಿಡಿಯೋದ ಮೈನ್ ಟೇಕ್ ಅವೇ ಏನು ಅಂದರೆ, ಹಣಕಾಸು ಯಶಸ್ಸು ನಿಮ್ಮ ಜ್ಞಾನದಿಂದ ಅಲ್ಲ, ನಿಮ್ಮ ಮನೋವೃತ್ತಿ, ಶಾಂತಿ, ನಿಯಮ ಮತ್ತು ದೀರ್ಘಾವಧಿ ಚಿಂತನೆಯಿಂದ ಬರುತ್ತದೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಯೂಸ್ಫುಲ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. See you in the next video.